ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಗೆದ್ದ ಮೇಲೆ ಸ್ಫೋಟಕ ಹೇಳಿಕೆ ನೀಡಿದರು ಸೂರ್ಯ. India vs England second T20 ಪಂದ್ಯ ಚೆನ್ನೈ ಅಂಗಳದಲ್ಲಿ ಇಂದು ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ಗೆದ್ದು ಟೀಮ್ ಇಂಡಿಯಾ 5 ಪಂದ್ಯಗಳ T20 ಸರಣಿ ಇರುವಾಗಲೇ 2-0 ಅಂತರದಲ್ಲಿ ಲೀಡ್ ಕಾಯ್ದುಕೊಳ್ತು. ಈ ಮೂಲಕ ಟೀಮ್ ಇಂಡಿಯಾದ ನಾಯಕ Suryakumar yadav ಕೂಡ ಪ್ರೆಸ್ ಕಾನ್ಫರೆನ್ಸಲ್ಲಿ ಏನು ಹೇಳಿದ್ದಾರೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬಳಿಕ ಸೂರ್ಯ ಏನು ಹೇಳಿದ್ರಂತಂದರೆ ಇದೀಗ ನೋಡ್ಬೋದು, ರವಿ ಬಿಷ್ಣೋಯ್ ಏನಪ್ಪ ಅಂದರೆ ನಮ್ಮ ಟೀಮ್ ಇಂಡಿಯಾಗೆ ನೆಟ್ಸ್ನಲ್ಲಿ ಸುಮಾರು ಎಫರ್ಟ್ ಕೂಡ ಹಾಕಿದರು. ಹೀಗಾಗಿ ಅವರಿಂದ ಬ್ಯಾಟ್ನಿಂದ ಒಳ್ಳೆಯ ಕಾಂಟ್ರಿಬ್ಯೂಟ್ ಕೂಡ ಇಲ್ಲಿ ಬಂತು. ಹೀಗಾಗಿ ನಾವು ಸುಲಭವಾಗಿ ಈ ಒಂದು ಪಂದ್ಯವನ್ನು ಗೆದ್ದಿವಿ ಅಂತ Suryakumar yadav ಅವರು ಪ್ರೆಸ್ ಕಾನ್ಫರೆನ್ಸಲ್ಲಿ ಹೇಳಿದರು. ರವಿ ಬಿಷ್ಣೋಯ್ ಅವರು ಕ್ರೂಷಿಯಲ್ 9 ರನ್ ಗಳಿಸಿ ಟೀಮ್ ಇಂಡಿಯಾ ಗೆಲುವಿಗೂ ಕೂಡ ಕಾರಣರಾದರು. ತಿಲಕ್ ವರ್ಮಾ 72 ರನ್ ಹೊಡೆದು ಏಕಾಂಗಿ ಹೋರಾಟ ಟೀಮ್ ಇಂಡಿಯಾಗೆ ಗೆಲುವು ತಂದುಕೊಟ್ಟಿತು. ಇದು ಏನಪ್ಪ ಅಂದರೆ ನಾಯಕ Suryakumar yadav ಅವರು ಹೇಳಿದ ಮಾತುಗಳು. ವಿಡಿಯೋ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.